ಶ್ರೀರಾಮನ ದರ್ಶನಕ್ಕಾಗಿ ಜಟಾಯು ಪಕ್ಷಿಗಳು ಅಯೋಧ್ಯೆಗೆ. ರಾಮ ಮಂದಿರ ಉದ್ಘಾಟನೆಗೆ ಇಪ್ಪತ್ತೈದು ಸಾವಿರ ಹೋಮಕುಂಡಗಳು. ಜಟಾಯುಗಳ ಬೆನ್ನಲ್ಲೇ ಕರಡಿಗಳು ಅಯೋಧ್ಯೆಗೆ. ಅಯೋಧ್ಯೆಗೆ ಆಗಮಿಸಿದಂತಹ ವಾನರುಗಳ ಸೇನೆ. ಇಂತಹ ಹತ್ತು ಹಲವಾರು ವಾರ್ತೆ ನೀವುಗಳು ಸಾಮಾಜಿಕ ಜಾಲತಾಣದಲ್ಲಿ ಖಂಡಿತವಾಗಿಯೂ ನೋಡಿರುತ್ತೀರಿ. ನೋಡಿದ ಕೇಳಿದ ನೂರು ಜನರಲ್ಲಿ ಕನಿಷ್ಠ ಹತ್ತು ಜನರಾದರೂ ಇವುಗಳನ್ನೆಲ್ಲ ನಂಬಿರುವಿರಿ ಕೂಡ. ಎಸ್, ಅಷ್ಟೇ ಬೇಕಿರೋದು ಅವರಿಗೆ. ಪ್ರಿಯ ವೀಕ್ಷಕರೇ, ದಿನಂಪ್ರತಿ ನಾವಿದೆಷ್ಟು ಸುಳ್ಳುಗಳನ್ನು ಅರಗಿಸಿಕೊಳ್ಳುತ್ತೇವೆ ನಿಮಗೆ ಗೊತ್ತೇ? ಅಸಂಖ್ಯ. ಸತ್ಯಕ್ಕೂ ಹೆಚ್ಚು ಬಹುಶಃ ಸುಳ್ಳನ್ನೇ ಕೇಳುತ್ತಿದ್ದೇವೆ ಎಂಬ ಸಂಶಯ ನಮಗಿಲ್ಲದೇ ಇಲ್ಲ. ಸಾಮಾಜಿಕ ಮಾಧ್ಯಮಗಳ ಹೊಳ ಹೊಕ್ಕರೆ ಸಾಕು, ಸುಳ್ಳುಗಳ ಸುರಿಮಳೆಯಲ್ಲಿ ನಿಮಗಾಗಿ ಕಾದಿರುತ್ತೆ. ಪತ್ರಿಕೆಗಳು, ಸ್ಯಾಟಲೈಟ್ ಚಾನೆಲ್ಗಳು ಕೂಡ ಇದರಿಂದ ಹೊರತಾಗಿಯೇನೂ ಇಲ್ಲ. ಕೆಲವು ಸ್ಥಾಪಿತ ಹಿತಾಸಕ್ತಿ ಹೊಂದಿರುವಂತಹ ಸಂಘಟನೆಗಳು ತಮ್ಮ ಅಜೆಂಡಾ ಸಾಧಿಸಲಿಕ್ಕಾಗಿ ಸುಳ್ಳುಗಳ ಸರಮಾಲೆಗಳನ್ನೇ ಸೃಷ್ಟಿಸುತ್ತವೆ. ನಮ್ಮ ರಾಜಕೀಯದಲ್ಲಂತೂ ಸುಳ್ಳೆಂಬುದು ಅವಿಭಾಜ್ಯವಾದಂತಹ ಅಂಗವೆನ್ನಬಹುದು. ಈಶ್ವರಪ್ಪನವರು ಇತ್ತೀಚೆಗೆ ಸುಳ್ಳನ್ನ ನೀವು ಹೇಳಿ ಅಂತ ಚುನಾವಣೆಯ ಸಮಯದಲ್ಲಿ ತಮ್ಮ ಕಾರ್ಯಕರ್ತರಿಗೆ ಹುರಿದುಂಬಿಸುವ ವಿಡಿಯೋ ಅಂದು ವೈರಲ್ ಆಗಿದ್ದನ್ನ ಇಲ್ಲಿ ನೆನಪಿಸಿಕೊಳ್ಳಬಹುದು. ಬಾಬರಿ ಮಸೀದಿ ಹೊಡೆದು ರಾಮ ಮಂದಿರ ಕಟ್ಟಲು ಸಾವಿರಾರು ಸುಳ್ಳನ್ನ ಹೇಳಿದ್ದೇವೆಂದು ನಮ್ಮ ಸೂಲಿಬೆಲೆ ಸಮೇತ ಘಂಟಾನುಘೋಷವಾಗಿ ಅಭಿಮಾನದಿಂದ ನೆನೆಸಿದ್ದನ್ನ ಕೂಡ ನಾವಿತ್ತೀಚೆಗೆ ಕಂಡಿದ್ದೇವೆ.
ಕಾರ್ನಲ್ಲಿ ಹೊರಟಾಗ ಮಹಾರಾಷ್ಟ್ರ ಗಡಿ ಬಂದ ತಕ್ಷಣ ನಮ್ಮನ್ನು ಪೊಲೀಸರು ನಿಲ್ಲಿಸಿದ್ರು. ನನ್ನ ತೊಡೆ ಮೇಲೆ ಒಂದು ಮಡಿಕೆ ಇತ್ತು, ಅದರ ಮೇಲೆ ಒಂದು ಬಿಳಿ ಬಟ್ಟೆ ಎಲ್ಲ ಕಟ್ಟಿ ಹಾಕಿತ್ತು. ಚಲೋ ಅಂತ ಹೇಳಿದ. ಪಾಸ್.
ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತ ಹೇಳ್ತಾರೆ, ಸಾವಿರ ಸುಳ್ಳು ಹೇಳಿ ಒಂದು ಮಂದಿರ ಕಟ್ಟುವಂತ ಈ ಪ್ರಕ್ರಿಯೆ ನೀವೆಲ್ಲ ಬಹಳ ದೊಡ್ಡ ಸಾಧಕರು ಆಗ.
ಖಂಡಿತ ಖಂಡಿತ ಖಂಡಿತ.
ಸುಳ್ಳುಗಳಲ್ಲೂ ಮೊದಲ ಟಾರ್ಗೆಟ್ ಮುಸ್ಲಿಮರೇ ಬಿಡಿ. ಮುಸ್ಲಿಂ ವ್ಯಾಪಾರಿಗಳು ಆಹಾರಕ್ಕೆ ಉಗುಳಿದರು, ಮುಸ್ಲಿಂ ದೇಶದಲ್ಲಿ ಆಹಾರಕ್ಕೆ ಗತಿ ಇಲ್ಲ ಇತ್ಯಾದಿ ಇತ್ಯಾದಿ ಸರಣಿ ಸರಣಿ ಸುಳ್ಳುಗಳು ಸೃಷ್ಟಿತವಾಗುತ್ತಲೇ ಇರುತ್ತವೆ. ಅವೆಲ್ಲದಕ್ಕೂ ಹಿನ್ನೆಲೆ ಕೂಡ ಇರುತ್ತೆ. ಉದಾಹರಣೆಗೆ ಹೇಳುವುದಾದ್ರೆ, ಭಾರತವು ಬಿಜೆಪಿ ಸರ್ಕಾರದ ಅಧೀನದಲ್ಲಿರುವಾಗ ಹಸಿವಿನ ಸೂಚ್ಯಂಕದಲ್ಲಿ ಅತಿ ಹೆಚ್ಚು ಮೇಲಕ್ಕೇರಿದಾಗ ಮುಸ್ಲಿಂ ರಾಷ್ಟ್ರಗಳಲ್ಲಿ ಆಹಾರಕ್ಕೆ ಗತಿ ಇಲ್ಲ ಎಂಬ ಪೋಸ್ಟ್ಗಳು ಬಹಳ ಸೃಷ್ಟಿಯಾಗುತ್ತವೆ. ಬಡ ಮುಸ್ಲಿಂ ವ್ಯಾಪಾರಿಗಳನ್ನ ಹಿಂದುತ್ವ ಸಂಘಟನೆಯ ಕಾರ್ಯಕರ್ತರು ಹಲ್ಲೆ ನಡೆಸಿ ಅದು ವೈರಲ್ ಆಗುವಾಗ ಸಾಕು, ಅದರ ಬೆನ್ನಲ್ಲೇ ಮುಸ್ಲಿಮರು ಆಹಾರಕ್ಕೆ ಉಗುಳಿದರು ಅಂತ ಸೃಷ್ಟಿಸಲ್ಪಡುತ್ತವೆ. ಇವೆಲ್ಲ ಸಣ್ಣ ಸಣ್ಣ ಉದಾಹರಣೆಗಳು ಮಾತ್ರ. ಮೊನ್ನೆ ಮೊನ್ನೆ ಬೆಂಗಳೂರಿನ ಮುಸ್ಲಿಂ ಪಾನಿಪುರಿ ವ್ಯಾಪಾರಿಯೊಬ್ಬ ಪಾನಿಪುರಿಯಲ್ಲಿ ಮೂತ್ರ ಬೆರೆಸಿದ ಅಂತ ಸುಳ್ಳನ್ನ ಹಂಚಿಕೊಂಡಿದ್ದರು. ನಾನು ಗೌರಿ ಪೋರ್ಟಲ್ನವರು ಅದರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿ ಇತ್ತೀಚೆಗೆ ಅದೊಂದು ಸುಳ್ಳು ಸುದ್ದಿ ಅಂತ ವರದಿಗಳನ್ನು ಕೂಡ ಮಾಡಿದ್ದಾರೆ. ಸುಳ್ಳಿಗೆ ಅವರು ಇವರೆಂದಿಲ್ಲ. ಇಲ್ಲಿ ನೋಡಿ, ಕೇರಳದ ಮಲಪ್ಪುರಂನಲ್ಲಿ ಹಿಂದೂಗಳನ್ನೇ ಬಿಡಲ್ವಂತೆ.
ಈಗ ಎಲ್ಲಿ ಮಲಪ್ಪುರಂ ಅಂತಿದೆ, ಅಲ್ಲಿ ಬೋರ್ಡ್ ಹಾಕಿಬಿಡ್ತಾರೆ, ಇಲ್ಲಿ ಮುಸಲ್ಮಾನರಿಗೆ ಮಾತ್ರ, ಇತರರಿಗೆ ಇಲ್ಲಿ ಅವಕಾಶವೇ ಇಲ್ಲ.
ಯಾರು ಬಿಡಲ್ಲ. ಅಲ್ಲಿರುವಷ್ಟು ಸೌಹಾರ್ದತೆ ಮತ್ತು ಶಾಂತಿ ಬೇರೆಲ್ಲಿದೆ? ನಾವಂತೂ ಇದರ ಅನ್ವೇಷಣೆಗಾಗಿ ಅಲ್ಲಿಗೆ ಹೋಗಲ್ಲ ಎಂಬಂತ ಅರಿವು ಅವರಿಗಿದೆ. ಅದಕ್ಕೋಸ್ಕರವೇ ಏನಾದರೂ ಹೇಳಿಬಿಡು, ಯಾರಾದರೂ ಒಂದಷ್ಟು ಜನ ನಂಬಿದರೆ ಅಷ್ಟೇ ಸಾಕೆಂಬಂತೆ. ನಿಮ್ಮಲ್ಲಿ ಮಲಪ್ಪುರಂ ಅನ್ನುವಾಗ ಮಲಪ್ಪುರಂನ ಜನರಲ್ಲಿ ನಿಮ್ಮ ಊರನ್ನ ಹೇಳುವರು ಎಂಬ ಜ್ಞಾನ ನಮಗೆ ಬೇಕಾಗಿದೆ. ಕರ್ನಾಟಕದಲ್ಲಿ ಕೇರಳದ ಬಗ್ಗೆ ಒಂದಷ್ಟು ಸುಳ್ಳನ್ನ ಬಳಸುವಾಗ ಕೇರಳದವರಲ್ಲಿ ಕರ್ನಾಟಕದ ಬಗ್ಗೆ ಬಳಸುತ್ತಾರೆ. ಬಲಿಯಾಗುವವ ಬಡಪಾಯಿ ಜನ. ಆದ್ದರಿಂದ ನಾವು ಯಾವತ್ತೂ ನಮ್ಮ ಸುತ್ತಮುತ್ತಲಿನ ಜನರನ್ನ ನೋಡಿಯೇ ಅವರನ್ನು ಅಳೆಯಬೇಕಾಗಿದೆ. ದೂರದ ಊರುಗಳ ಕತೆ ಮತ್ತು ಬಹುತೇಕ ಇತಿಹಾಸ ಕತೆಗಳು ಇಂದು ಸುಳ್ಳಿನಿಂದ ಆವರಿಸಿ ಹೋಗಿದೆ ಎಂಬ ಪರಿಜ್ಞಾನ ನಮಗೆ ಅತ್ಯಗತ್ಯವಾಗಿದೆ. ಬರುವ ವರದಿಗಳು ಸುಳ್ಳೇ ಅಥವಾ ಸತ್ಯವೇ ಎಂಬುದನ್ನು ಇಂದು ಇಂಟರ್ನೆಟ್ ಮುಖಾಂತರ ಅನ್ವೇಷಣೆ ಮಾಡಿ ಸತ್ಯ ಕಂಡುಕೊಳ್ಳಬಹುದಾಗಿದೆ. ಆದರೆ ನಮಗೆಲ್ಲಿರುತ್ತೆ ಅದಕ್ಕೆ ಸಮಯ? ಶೇಕಡ ತೊಂಬತ್ತೊಂಬತ್ತರಷ್ಟು ಜನ ಅದಕ್ಕೆಲ್ಲ ಹೋಗಲ್ಲ. ಕಾಣಿಸಿದ ವಾರ್ತೆಗಳನ್ನು ಓದಿ ಹೌದೇನೋ ಅಂದುಕೊಂಡು ಮುಂದೆ ಸಾಗುತ್ತಾರಷ್ಟೇ. ಇದನ್ನೇ ಸದುಪಯೋಗಪಡಿಸಲು ಈ ಸುಳ್ಳುಕೋರರು ತುದಿಗಾಲಲ್ಲಿ ನಿಂತಿರುತ್ತಾರೆ. ನಾಲ್ಕು ಕೋಣೆಯ ಮಧ್ಯೆ ಕೂತು ಇದೇ ಕೆಲಸದಲ್ಲಿ ತಲ್ಲೀನರಾಗಿರುತ್ತಾರೆ. ಕಾಕತಾಳೀಯವಾಗಿ ಸುಳ್ಳುಗಳು ಅಲ್ಲೊಂದು ಇಲ್ಲೊಂದು ಬರುತ್ತಿರುವುದಲ್ಲ, ಯಾವುದೋ ಒಂದು ಅಜೆಂಡಾವನ್ನು ಅಚೀವ್ ಮಾಡಲಿಕ್ಕಾಗಿ ಸ್ಥಾಪಿತ ಹಿತಾಸಕ್ತಿಗಳು ಯೋಜಿತ ರೀತಿಯಲ್ಲಿ ಮಾಡಿಸುತ್ತಿರುವ ವ್ಯವಸ್ಥಿತ ಕುತಂತ್ರ ಇದಾಗಿದೆ. ಇಲ್ಲಿ ವಿಪರ್ಯಾಸ ಏನು ಗೊತ್ತೇ? ಇವರು ಈ ಸುಳ್ಳಿನ ಮುಖಾಂತರ ಕಿವಿಗೆ ಹೂ ಇಡುವುದು ಯಾರಿಗೆ ಗೊತ್ತೇ? ಅಥವಾ ವಂಚಿಸುವುದು ಯಾರನ್ನೆಂದು ಯೋಚಿಸಿದ್ದೀರಾ? ಎಸ್, ನಿಮ್ಮನ್ನೇ. ಮುಸ್ಲಿಮರಂತೂ ಇವರ ಸುಳ್ಳುಗಳನ್ನ ಎಲ್ಲಷ್ಟೂ ನಂಬಲ್ಲ, ಅವರ ವಿರೋಧಿಗಳೂ ನಂಬಲ್ಲ. ಹಾಗಾದರೆ ನಂಬಿಸುವವರು ಯಾರು? ಬಡಪಾಯಿಗಳಾದ ಅವರದ್ದೇ ಸಂಘಟನೆಯ ಜನರನ್ನ ಅಥವಾ ಅವರದ್ದೇ ಸಮುದಾಯದ ಜನರನ್ನ ಎಂಬುದು ಇಲ್ಲಿ ವಿಪರ್ಯಾಸ. ತಮ್ಮ ಆಶಯ ಪ್ರಚಾರಕ್ಕೆ ತಕ್ಕುದಾದ ಸುಳ್ಳನ್ನ ಬಳಸಿ ಅದು ಸತ್ಯವೆಂದು ನಂಬಿ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವ ಒಂದು ವರ್ಗವನ್ನ ಸೃಷ್ಟಿಸುವುದೇ ಇವರ ಗುರಿ. ಇಂಥ ಸುಳ್ಳುಗಳನ್ನ ಫ್ಯಾಕ್ಟ್ ಚೆಕ್ ಮಾಡುವಂತಹ ಹಲವಾರು ಪೋರ್ಟಲ್ಗಳು ಈಗ ನಮ್ಮ ನಡುವೆ ಇದೆ. ಅವುಗಳಲ್ಲಿ ಆಲ್ಟ್ ನ್ಯೂಸ್ ಪ್ರಮುಖವಾದರೆ ನಮ್ಮ ಕನ್ನಡದಲ್ಲಿ ಕೂಡ ಏನ್ ಸುದ್ದಿ ಡಾಟ್ ಕಾಮ್, ನಾನ್ ಗೌರಿ ಪೋರ್ಟಲ್ ಆ ಕೆಲಸವನ್ನ ಮಾಡುತ್ತಿದೆ. ದಿನಂಪ್ರತಿ ಸೃಷ್ಟಿಸಲ್ಪಡುವ ನೂರಾರು ಸುಳ್ಳುಗಳ ನಡುವಿನಿಂದ ಕೇವಲ ಅಯೋಧ್ಯೆಗೆ ಸಂಬಂಧಿಸಿ ಇತ್ತೀಚೆಗೆ ಹರಿದಾಡಿದ ನೂರಾರು ಸುಳ್ಳುಗಳಲ್ಲಿ ಆಯ್ದು ನಾನು ಗೌರಿ ಪೋರ್ಟಲ್ ಫ್ಯಾಕ್ಟ್ ಚೆಕ್ ಮಾಡಿ ಅದರ ಸತ್ಯಾಸತ್ಯತೆಯನ್ನು ಬಹಿರಂಗಪಡಿಸಿದ ಕೆಲವೇ ಸುಳ್ಳಿನ ಪುರಾಣವನ್ನ ಇಲ್ಲಿ ನಿಮ್ಮ ಮುಂದಿಡುತ್ತೇನೆ. ಇದರಿಂದ ಈ ಸುಳ್ಳು ಎಷ್ಟರ ಮಟ್ಟಿಗಿದೆ ಮತ್ತು ನೀವು ದಿನ ಎಷ್ಟು ಸುಳ್ಳನ್ನ ಅರಗಿಸಿಕೊಳ್ಳುತ್ತಿದ್ದೀರಿ ಎಂಬ ಬಗ್ಗೆ ಸ್ವಲ್ಪ ಅರಿವು ಸಿಗಬಹುದೇನೋ. ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಗೆ ಸಾಕ್ಷಿಯಾಗಲು ಅಳಿದೇ ಹೋಗಿದೆ ಎನ್ನಲಾದ ಜಟಾಯು ಪಕ್ಷಿಗಳು ಬಂದಿದೆ ಅನ್ನುವ ಪೋಸ್ಟ್ ಇತ್ತೀಚೆಗೆ ವೈರಲ್ ಆಗಿತ್ತು. ಅದರ ವಾಸ್ತವಿಕತೆ ಏನೆಂದು ಏನ್ ಸುದ್ದಿ ಡಾಟ್ ಕಾಮ್ ರಿಸರ್ಚ್ ಮಾಡಿದಾಗ ಅದು ಹಳೆಯ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಟ್ವಿಟ್ಟರ್ನಲ್ಲಿ ಇದ್ದಂತಹ ಫೋಟೋಗಳನ್ನು ಕದ್ದು ತೆಗೆದು ಅದಕ್ಕೆ ಜಟಾಯು ಅಯೋಧ್ಯೆಗೆ ಬಂತೆಂದು ಪೋಸ್ಟ್ ಹಂಚಲಾಗಿತ್ತು. ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ಇಪ್ಪತ್ತೈದು ಸಾವಿರ ಯಜ್ಞಕುಂಡಗಳನ್ನು ತಯಾರಿಸಲಾಗಿದೆ ಎನ್ನುವಂತಹ ಪೋಸ್ಟ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಎಕ್ಸ್ಗಳಲ್ಲೆಲ್ಲ ವೈರಲ್ ಆಗುತ್ತಲೇ ಇತ್ತು. ಆದರೆ ವಾಸ್ತವ ಏನೆಂದು ಏನ್ ಸುದ್ದಿ ಡಾಟ್ ಕಾಮ್ ಚೆಕ್ ಮಾಡಿದಾಗ ಅದು ಹಿಂದೆಯೇ ಯೂಟ್ಯೂಬ್ನಲ್ಲಿ ಆ ವಿಡಿಯೋ ಇರುವುದು ಪತ್ತೆಯಾಗಿದೆ. ನಾವು ಹೇಳುವ ಎಲ್ಲಾ ಈ ಫ್ಯಾಕ್ಟ್ ಚೆಕ್ ಸುದ್ದಿಗಳ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಮತ್ತು ಮೊದಲ ಕಾಮೆಂಟ್ ವಿಭಾಗದಲ್ಲಿ ಪಿನ್ ಮಾಡಿಕೊಡಲಾಗಿದೆ. ಅದರಲ್ಲಿ ನೋಡಿದರೆ ನಿಮಗೆ ವಾಸ್ತವ ಏನೆಂಬ ಸ್ಪಷ್ಟ ಮಾಹಿತಿ ಸಿಗಲಿದೆ. ತಮಿಳುನಾಡಿನ ಡಿಎಂಕೆ ಸಂಸದೆ ಕನ್ನಿಮೋಳಿ ಆರ್ನೂರ ಹದಿಮೂರು ಕೆಜಿ ತೂಕದ ಗಂಟೆ ಅಯೋಧ್ಯೆಗೆ ಕಳಿಸಿದ್ದಾರೆ ಎನ್ನುವ ಸುದ್ದಿ ಸ್ವತಃ ಜಿ ನ್ಯೂಸ್ ಪ್ರಕಟಿಸಿತ್ತು. ಅದು ಇತ್ತೀಚೆಗೆ ಸ್ಟಾಲಿನ್ ಕೊಟ್ಟ ಹೇಳಿಕೆಗೆ ವಿಪರೀತ ಸುದ್ದಿಯಾದ ಕಾರಣ ಭಾರೀ ವೈರಲ್ ಕೂಡ ಆಗಿತ್ತು. ಈ ನ್ಯೂಸ್ ಬಗ್ಗೆ ensuddi dot com research ಮಾಡಿದಾಗ ಅದು ಕನ್ನಿಮೋಳಿ ಕಳಿಸಿರುವುದಲ್ಲ ಎಂದು ಸ್ವತಃ ಅವರೇ ಸ್ಪಷ್ಟಪಡಿಸಿದ್ದಾರೆ. ವಿಪರ್ಯಾಸ ಏನೆಂದರೆ ಈ ಸುಳ್ಳುಗಳೆಲ್ಲ ವ್ಯಾಪಕ ಪ್ರಚಾರ ಸಿಗುತ್ತದೆ, ಆದರೆ ನಿಜ ಏನೆಂಬ ವರದಿ ವೈರಲ್ ಆಗುವುದೇ ಇಲ್ಲ. ಇನ್ನು ಜಟಾಯು ಬಳಿಕ ಅಯೋಧ್ಯೆಗೆ ಕರಡಿಗಳ ಹಿಂಡು ಬಂದಿದೆ, ಇದೇನು ಪವಾಡವೋ ಅಂತ ಬೇರೊಂದು ವಿಡಿಯೋ ಪೋಸ್ಟ್ ಸಖತ್ ಫೇಮಸ್ ಆಗಿ ಓಡಾಡಿದೆ. ಆದರೆ ಅದರ ವಾಸ್ತವ ಚೆಕ್ ಮಾಡಿದಾಗ ಮಧ್ಯಪ್ರದೇಶದ ಅರಣ್ಯದ ನಡುವೆ ಇರುವಂತಹ ಗ್ರಾಮವೊಂದಕ್ಕೆ ಹಿಂದೆ ಕರಡಿಗಳು ಬಂದು ಗ್ರಾಮಸ್ಥರು ಭಯಗೊಂಡು ಓಡುವ ದೃಶ್ಯ ಅದಾಗಿತ್ತು. ಅದು ಬಹಳ ಹಿಂದೆಯೇ ಜಿ ನ್ಯೂಸ್ ಸಮೇತ ಪ್ರಸಾರ ಮಾಡಿದ್ದು ಕಂಡುಬಂತು. ಜನವರಿ ಇಪ್ಪತ್ತೆರಡನ್ನು ರಾಮ ಮಂದಿರ ಉದ್ಘಾಟನೆ ಕಾರಣಕ್ಕೆ ಇಸ್ರೇಲ್ ರಾಷ್ಟ್ರೀಯ ದಿನವಾಗಿ ಘೋಷಿಸಿ ರಜೆ ಸಾರಿದೆ ಅಂತ ಪೋಸ್ಟ್ ಹಂಚಿ ಅದನ್ನ ಕೂಡ ವೈರಲ್ ಮಾಡಲಾಗಿತ್ತು. ಅದರ ವಾಸ್ತವ ಚೆಕ್ ಮಾಡಿದಾಗ ಬರೇ ಪೊಳ್ಳು ಮತ್ತು ಸುಳ್ಳು ಸುದ್ದಿ ಎಂದು ಬಹಿರಂಗವಾಗಿದೆ. ಫ್ಯಾಕ್ಟ್ ಚೆಕ್ ನ ಲಿಂಕ್ ವಿಡಿಯೋ ಕೆಳಗೆ ನೋಡಬಹುದು. ಕಾಶ್ಮೀರದ ಶ್ರೀನಗರದ ಲಾಲ್ ಚೌಕ್ನ ಟವರ್ನಲ್ಲಿ ಶ್ರೀರಾಮನ ಚಿತ್ರ ಅನಾವರಣ ಮಾಡಲಾಗಿದೆ ಅಂತ ಯಾವುದೋ ಡೆಹ್ರಾಡೂನ್ನ ಫೋಟೋ ವೈರಲ್ ಮಾಡಲಾಗಿದೆ. ಅದರ ವಾಸ್ತವ ವರದಿ ಕೂಡ ಕೆಳಗೆ ಕೊಡಲಾಗಿದೆ. ಜತೆಗೆ ಉದಯವಾಣಿ ದಿನಪತ್ರಿಕೆ ಕೂಡ ಹಸಿ ಹಸಿ ಸುಳ್ಳನ್ನ ಮುದ್ರಿಸಿ ಜನರಿಗೆ ಬಳಸಿಕೊಟ್ಟದನ್ನ ನೆನಪಿಸಬಹುದು. ದುಬೈನ ಬುರ್ಜ್ ಖಲೀಫಾದಲ್ಲಿ ರಾಮನ ಚಿತ್ರ ಹಾಕಿದೆ ಎಂಬಂತಹ ಸುಳ್ಳು ಸುದ್ದಿ ಅದಾಗಿತ್ತು. ಹಾಗೆ ಕೇರಳದಲ್ಲಿ ರಾಮನ ವಿಗ್ರಹ ಪ್ರತಿಷ್ಠಾಪನೆ ನೇರ ಪ್ರಸಾರ ನೋಡದಂತೆ ಮಾಡಲು ಜನವರಿ ಇಪ್ಪತ್ತೆರಡರಂದು ಇಡೀ ದಿನ ಪವರ್ ಕಟ್ ಘೋಷಿಸಿದೆ ಎನ್ನುವಂತಹ ಪೋಸ್ಟ್ ಅನ್ನು ಕೂಡ ವೈರಲ್ ಮಾಡಲಾಗಿತ್ತು. ಇದರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿದಾಗ ಸ್ವತಃ ಅಲ್ಲಿನ ಎಲೆಕ್ಟ್ರಿಸಿಟಿ ಬೋರ್ಡ್ ಇದೊಂದು ಹಸಿ ಸುಳ್ಳೆಂದು ಸ್ಪಷ್ಟಪಡಿಸಿದೆ. ಕನ್ನಡದ ನಟ ಯಶ್ ಅವರು ಐವತ್ತು ಲಕ್ಷ ಮಂದಿರಕ್ಕೆ ದೇಣಿಗೆ ಕೊಟ್ಟರು ಎಂದು ಸುಳ್ಳು ಪ್ರಚಾರ ಮಾಡಿದ್ದ ಬೆನ್ನಲ್ಲೇ ತೆಲುಗು ನಟ ಪ್ರಭಾಸ್ ಐವತ್ತು ಲಕ್ಷ ಕೊಟ್ಟರೆಂದು ವೈರಲ್ ಮಾಡಲಾಯಿತು. ಫ್ಯಾಕ್ಟ್ ಚೆಕ್ ಮಾಡಿದಾಗ ಸ್ವತಃ ಅವರ ಕಚೇರಿಯೇ ಅದೊಂದು ಸುಳ್ಳೆಂದು ಸ್ಪಷ್ಟಪಡಿಸಿದೆ. ದೊಡ್ಡದಾದಂತಹ ವಾನರ ಹಿಂಡಿನ ವಿಡಿಯೋ ಹಂಚಿಕೊಂಡು ಅಯೋಧ್ಯೆಗೆ ವಾನರ ಸೇನೆ, ಎಲ್ಲಿ ರಾಮನೋ ಅಲ್ಲಿ ಹನುಮ ಎಂತೆಲ್ಲ ವಿಡಿಯೋ ಪೋಸ್ಟ್ಗಳು ರಾರಾಜಿಸಿದವು. ವಾಸ್ತವದಲ್ಲಿ ಅದು ಕೋವಿಡ್ ಸಂದರ್ಭದಲ್ಲಿ ಜನ ಇಲ್ಲದೆ ಬಣಗುಡುತ್ತಿದ್ದ ಗ್ರಾಮವೊಂದಕ್ಕೆ ಕೋತಿಗಳ ಹಿಂಡು ಲಗ್ಗೆ ಇಟ್ಟ ಅತಿ ಹಳೆಯ ವಿಡಿಯೋ ಎಂದು ಫ್ಯಾಕ್ಟ್ ಚೆಕ್ ಮಾಡಿದಾಗ ತಿಳಿಯಲು ಸಾಧ್ಯವಾಯಿತು. ವ್ಯಕ್ತಿಯೊಬ್ಬ ಕಾಲು ಮೇಲೆ ಕೈ ಕೆಳಗೆ ಹಾಕಿ ಉಲ್ಟಾ ನಡಿಗೆ, ಅಂದರೆ ಕೈಗಳಿಂದ ನಡೆದು ಅಯೋಧ್ಯೆಗೆ ತೆರಳುತ್ತಿದ್ದಾನೆ ಎಂಬಂತಹ ವಿಡಿಯೋ ಪೋಸ್ಟ್ ಭಾರಿ ಫೇಮಸ್ ಆಗಿ ಬಹಳ ಶೇರ್ ಆಗಿತ್ತು. ಆದರೆ ಈ ಬಗ್ಗೆ ನ್ಯೂಸ್ ಚೆಕ್ಕರ್ನವರು ಫ್ಯಾಕ್ಟ್ ಚೆಕ್ ಮಾಡಿದ್ದು ಅದೊಬ್ಬ ಜಾರ್ಖಂಡ್ನ ನಿಹಾಲ್ ಸಿಂಗ್ ಎಂಬಾತ ಅಲ್ಲಿನ ಬಾಬಾಧಾಮ್ಗೆ ತೆರಳುವ ವಿಡಿಯೋ ಆಗಿದೆ ಅಂತ ಕಂಡು ಹಿಡಿದಿದ್ದಾರೆ. ಆತ ಕಳೆದ ಆರು ವರ್ಷಗಳಿಂದ ಕೂಡ ಈ ತರ ನಡೆಯುತ್ತಿದ್ದಾನೆ ಎಂದು ಅದು ವರದಿ ಮಾಡಿದೆ. ದೇವಸ್ಥಾನದ ದೊಡ್ಡದಾದ ಹುಂಡಿಯೊಂದರಲ್ಲಿ ಹಣ ತುಂಬಿಕೊಂಡಿರುವಂತಹ ವಿಡಿಯೋವೊಂದನ್ನು ಹಂಚಿ ಅರ್ಧ ದಿನದಲ್ಲೇ ಅಯೋಧ್ಯೆಯ ಹುಂಡಿ ತುಂಬಿ ಹೋಗಿದೆ ಅಂತ ವೈರಲ್ ಮಾಡಿದರು. ಆದರೆ ಆ ವಿಡಿಯೋ ಪರಿಶೀಲಿಸಿದಾಗ ಅದು ಹಿಂದೆಯೇ ಅಪ್ಲೋಡ್ ಆಗಿದ್ದು ರಾಜಸ್ಥಾನದ ಚಿತ್ತೋರ್ಗಢ್ನ ಶ್ರೀ ಸನ್ವಾರಿಯಾ ಸೇಠ್ ದೇವಸ್ಥಾನದ್ದು ಎಂದು ಗೊತ್ತಾಗಿದೆ. ದೇವಸ್ಥಾನದಲ್ಲಿ ಚಪ್ಪಲಿ ಕಾಯುವಂತಹ ವೃದ್ಧೆಯೊಬ್ಬರದ್ದು ಅಂತೇಳಿ ಫೋಟೋ ಹಂಚಿಕೊಂಡು ಅವರು ಅಯೋಧ್ಯೆಗೆ ಚಪ್ಪಲಿ ಕಾಯುವ ಮಹಿಳೆಯಿಂದ ಐವತ್ತು ಲಕ್ಷ ದೇಣಿಗೆ ಅಂತ ವೈರಲ್ ಪೋಸ್ಟ್ ಸೃಷ್ಟಿಸಲಾಯಿತು. ವಾಸ್ತವದಲ್ಲಿ ಅದೊಂದು ಫೇಕ್ ನ್ಯೂಸ್ ಆಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಜಬಲ್ಪುರದ ಕಟ್ನಿ ಎಂಬ ಮಹಿಳೆ ತನ್ನ ಮನೆ ಮಾರಿ ಬಂದಂತಹ ಹಣದಲ್ಲಿ ವೃಂದಾವನದಲ್ಲಿ ಗೋಶಾಲೆ ನಿರ್ಮಿಸಲು ಹದಿನೈದು ಲಕ್ಷ ಕೊಟ್ಟಿದ್ದಳು. ಆ ಮಹಿಳೆಯ ಫೋಟೋವನ್ನು ಇಟ್ಟು ಈ ಸುಳ್ಳನ್ನ ಸೃಷ್ಟಿಸಲಾಗಿತ್ತು. ನೌಕಾಪಡೆಯ ಸಿಬ್ಬಂದಿ ನೀರಿನ ಆಳದಲ್ಲಿ ಭಗವಧ್ವಜ ಹಾರಿಸಿದರು ಎಂಬ ಫೋಟೋ ವೈರಲ್ ಆಗಿತ್ತು. ಆದರೆ ಅದು ಕೂಡ ನೌಕಾಪಡೆಯ ಸಿಬ್ಬಂದಿಯಲ್ಲ, ಬದಲಿಗೆ ಯಾವುದೋ ವ್ಯಕ್ತಿ ಸ್ಕೂಬಾ ಡೈವ್ ಮಾಡುವ ಆತನ ಪೋಸ್ಟ್ ಎಂದು ಫ್ಯಾಕ್ಟ್ ಫೈಂಡಿಂಗ್ ಅಲ್ಲಿ ತಿಳಿದು ಬಂತು. ಹೀಗೆ ಹಸಿ ಹಸಿ ಸುಳ್ಳುಗಳನ್ನ ಪತ್ತೆ ಹಚ್ಚುತ್ತಲೇ ಇದೆ ಏನ್ ಸುದ್ದಿ ಡಾಟ್ ಕಾಮ್, naanugauri dot com, newschecker dot com, Alt News ಇತ್ಯಾದಿ ಸತ್ಯಶೋಧಕ ನ್ಯೂಸ್ ಪೋರ್ಟಲ್ಗಳು. ಸುಳ್ಳಿನಿಂದ ರಕ್ಷೆ ಪಡೆಯಲು ಇಂತಹ ನ್ಯೂಸ್ ಪೋರ್ಟಲ್ಗಳು ವ್ಯಾಪಕ ಪ್ರಚಾರ ಕೂಡ ಪಡೆಯಬೇಕಿದೆ. ಪ್ರತಿದಿನ ನೂರಾರು ಹಸಿ ಹಸಿ ಸುಳ್ಳುಗಳನ್ನ ಸಾರ್ವಜನಿಕವಾಗಿ ಹರಿಯ ಬಿಡುತ್ತಲೇ ಇದ್ದಾರೆ. ಇದರ ಹಿಂದೆ ಇರುವವರು ತಮ್ಮ ಸಂಘಟನಾ ಕಾರ್ಯಕರ್ತರಿಗೆ ಕೊಡುವ ತರಗತಿಗಳಲ್ಲಿ ಸತ್ಯದ ಗಂಧ ಕೂಡ ಇರುವುದು ಸಂಶಯವಾಗಿದೆ. ಜನ ಜಾಗೃತರಾಗಿ ಈ ಸುಳ್ಳರ ಬಲೆಯಿಂದ ಹೊರಬಂದು ಸತ್ಯಕ್ಕಾಗಿ ನೆಲೆಗೊಂಡು ಎಲ್ಲರೊಂದಿಗೆ ಪ್ರೀತಿ, ಸ್ನೇಹ, ವಿಶ್ವಾಸದಿಂದ ಬದುಕಿ ಜೀವನ ಸಾರ್ಥಕಗೊಳಿಸಬೇಕಿದೆ.
ಬಿಜೆಪಿ ಅವರು ಪುಟ್ಟ ಸುಳ್ಳುಗಾರರು, ಬರೇ ಸುಳ್ಳು ಸುಳ್ಳೇ ಅವ್ರ ಮನೆ ದೇವರು.